ರಾಜ್ಯದ ಎಲ್ಲ ರೈತರಿಗೆ ಕಂದಾಯ ಇಲಾಖೆ ಗುಡ್ ನ್ಯೂಸ್ ನೀಡಿದೆ. ತಂದೆ ತಾಯಿ, ಪೂರ್ವಜರ, ಮುತ್ತಾತನ ಆಸ್ತಿಯನ್ನು ಇನ್ನು ನೀವು ನಿಮ್ಮ ಹೆಸರಿಗೆ ಮಾಡಿಕೊಂಡಿಲ್ಲ ಅಂದರೆ ಕಂದಾಯ ಇಲಾಖೆ ಈ ಒಂದು ಕೆಲಸವನ್ನು ನಿಮಗೆ ಮಾಡಿಕೊಡುತ್ತಿದೆ. ರಾಜ್ಯದಲ್ಲಿ ಉಳುಮೆ ಮಾಡುತ್ತಿರುವ ರೈತರ ಜಮೀನಿನ ಪಹಣಿಗಳು ನಿಮ್ಮ ತಂದೆ ತಾಯಿ ಅಥವಾ ಪೂರ್ವಜರ ಹೆಸರಿನಲ್ಲಿತ್ತು ಎಂದರೆ, ಇವತ್ತಿನವರೆಗೂ ಆಸ್ತಿಯನ್ನು ವರ್ಗಾವಣೆ ಮಾಡಿಕೊಂಡಿಲ್ಲ ಎಂದರೆ, ರೈತರು ತಮ್ಮ ಹೆಸರಿಗೆ ಮಾಡಿಕೊಳ್ಳಲು ಹೋದರೆ ಹಲವಾರು ದಾಖಲಾತಿಗಳು ಬೇಕು ಎಂದು ಕೇಳುತ್ತಾರೆ. ಆದರೆ ಹಲವಾರು ಆಫೀಸ್ಗಳನ್ನು ತಿರುಗಿ ಎಲ್ಲ ದಾಖಲಾತಿಗಳನ್ನು ಹೊಂದಿಸಲು ಕಷ್ಟ ಸಾಧ್ಯವಾಗಿದೆ. ಹಾಗೂ ಇಂದಿನ ರೈತರ ಬಳಿ ಪೂರ್ವಜರ ಮರಣ ಪ್ರಮಾಣ ಪತ್ರ ಹಾಗೂ ಹಲವಾರು ದಾಖಲಾತಿಗಳು ಇರುವುದಿಲ್ಲ ಹಾಗೂ ಅವರಿಗೆ ಸಂಬಂಧಪಟ್ಟ ಯಾವುದೇ ದಾಖಲಾತಿ ಇರುವುದಿಲ್ಲ. ಆದ್ದರಿಂದ ರೈತರು ತಮ್ಮ ಹೆಸರಿಗೂ pahani ಮಾಡಿಕೊಳ್ಳಲು ಕಷ್ಟ ಸಾಧ್ಯವಾಗಿದೆ. ಹಾಗೂ ಹಲವಾರು ಆಸ್ತಿಗಳು ನಿಜವಾದ ಮಾಲೀಕರು ಯಾರು ಎಂದು ಕೂಡ ಕಂಡುಹಿಡಿಯುವುದು ಕಷ್ಟವಾಗಿದೆ. ಕರ್ನಾಟಕ ರಾಜ್ಯ ಕಂದಾಯ ಇಲಾಖೆಯು ಈ ಎಲ್ಲ ಸಮಸ್ಯೆಗಳನ್ನು ಗಮನಿಸಿ ಪೌತಿ ಖಾತೆ ಆಂದೋಲನವನ್ನು ಆರಂಭಿಸಿದೆ. ಈ ಮೂಲಕ ಪೂರ್ವಜರ ಆಸ್ತಿಯನ್ನು ಉಳುಮೆ ಮಾಡಿಕೊಂಡು ಬಂದಿರುವ, ಪ್ರಸ್ತುತ ಕೃಷಿ ಚಟುವಟಿಕೆಗಳನ್ನು ಕೈಗೊಂಡಿರುವ ರೈತರು ರೈತರ ಹೆಸರಿಗೆ ಪೂರ್ವಜರ ಆಸ್ತಿಗಳನ್ನು pahani ವರ್ಗಾವಣೆ ಮಾಡುವ ಮೂಲಕ ರೈತರಿಗೆ ಗುಡ್ ನ್ಯೂಸ್ ನೀಡಿದೆ. ರಾಜ್ಯ ಸರ್ಕಾರ ನೀಡುತ್ತಿರುವ ಸೌಲಭ್ಯಗಳಿಂದ ವಂಚಿತರಾಗುತ್ತಿರುವ ರೈತರಿಗೆ ಈ ರೀತಿಯಿಂದ ಪಹಣಿಗಳಲ್ಲಿ ಈ ರೈತರಿಗೆ ರೈತರ ಹೆಸರಿಗೆ ವರ್ಗಾವಣೆ ಮಾಡುತ್ತಿದ್ದಾರೆ. ಇದರಿಂದ ಎಲ್ಲ ರೈತರ ಸರ್ಕಾರಿ ಸೌಲಭ್ಯಗಳನ್ನು ಸುಲಭವಾಗಿ ಪಡೆದುಕೊಳ್ಳಬಹುದು. ಹಾಗೂ ರೈತರಿಗಾಗಿ ಬೆಳೆ ವಿಮೆ ಪರಿಹಾರ, ಗಂಗಾ ಕಲ್ಯಾಣ ಯೋಜನೆ ಮತ್ತು ಕೃಷಿ ಚಟುವಟಿಕೆಗಳ ಉದ್ದೇಶಕ್ಕಾಗಿ ಕೇಂದ್ರ ಸರ್ಕಾರದ ಕೃಷಿ ಸಮ್ಮಾನ್ ಯೋಜನೆ, ಸಾಕಷ್ಟು ಯೋಜನೆಗಳು ರೈತರಿಗಾಗಿ ಇದೆ. ಆದರೆ pahani ಇಲ್ಲದ ಕಾರಣ ಈ ಎಲ್ಲ ಸೌಲಭ್ಯಗಳಿಂದ ರೈತರು ವಂಚಿತರಾಗುತ್ತಿದ್ದಾರೆ. ಆದ್ದರಿಂದ ಕರ್ನಾಟಕ ಸರ್ಕಾರ ಇಲಾಖೆ ಕಂದಾಯ ಸಚಿವ ಇಲಾಖೆ ಸಚಿವರು Krishnabhairegowda ಅವರು ಪೌತಿ ಖಾತೆ ಆಂದೋಲನ ಆರಂಭಿಸಿದ್ದು, ರೈತರ ಪೌತಿ ಖಾತೆಗಳನ್ನು ಮಾಡಿಕೊಡುವ ಮೂಲಕ ಜಮೀನಿನ ಮಾಲೀಕರಾಗಬಹುದು ಹಾಗೂ ಜಮೀನಿನ ಪಹಣಿಯಲ್ಲಿ ನಿಮ್ಮ ಹೆಸರು ಕೂಡ ಸೇರಿಸಬಹುದು. ನೀವು ಆಸ್ತಿ ಮಾಲೀಕರಾಗುತ್ತೀರಿ ಹಾಗೂ ನಿಮ್ಮ ಪಹಣಿಯು ಪೂರ್ವಜರ ಹೆಸರಿನಲ್ಲಿ ಇದೆ, ಎಲ್ಲಿ ಹೇಗೆ ನಿಮ್ಮ ಹೆಸರಿಗೆ ಮಾಡಿಕೊಳ್ಳಬಹುದು ಮತ್ತು ಅಗತ್ಯ ದಾಖಲಾತಿಗಳೇನು ಎಂದು ತಿಳಿದುಕೊಳ್ಳೋಣ. ರಾಜ್ಯದಲ್ಲಿ ಮೃತಪಟ್ಟವರ ಹೆಸರಿನಲ್ಲಿರುವ ಐವತ್ತೊಂದು ಪಾಯಿಂಟ್ ಒಂದು ಮೂರು ಲಕ್ಷ ಜಮೀನುಗಳನ್ನು ಪಹಣಿಗಳ ಪ್ರಸ್ತುತ ವಾರಸುದಾರರಿಗೆ ಪಹಣಿಯನ್ನು ನೋಂದಣಿ ಮಾಡಿಕೊಳ್ಳಲು ಮುಂದಾಗಿದೆ. ಸರ್ಕಾರದ ಪೌತಿ ಆಂದೋಲನ ಕೈಗೊಂಡಿದ್ದು, ಗ್ರಾಮಾಭಿವೃದ್ಧಿ ಮತ್ತು ಕಂದಾಯ ನಿರೀಕ್ಷಕರು ರೈತರ ಮನೆ ಮನೆಗೆ ತೆರಳಿ ಬಾ ಹೋಗಿ ಪೌತಿ ಖಾತೆ ಮಾಡಿಕೊಡಲಾಗುತ್ತಿದೆ. ಹಾಗೂ ಈ ಒಂದು ಆಂದೋಲನವು ಪ್ರತ್ಯೇಕ ಸಾಫ್ಟ್ವೇರನ್ನು ಕೂಡ ಸಿದ್ಧಪಡಿಸಿದ್ದಾರೆ. ವಾರಸುದಾರರು ನಿಖರ ಮಾಹಿತಿಯನ್ನು ತಿಳಿದುಕೊಂಡು ಹಾಗೂ ವಂಶವೃಕ್ಷದ ಆಧಾರವಾಗಿ ಬಳಸಿ ಆಧಾರ್ ಸಂಖ್ಯೆ, ಒ ಟಿ ಪಿ ಪಡೆದು ದಾಖಲಾತಿ ಮಾಡುವ ಪ್ರಕ್ರಿಯೆ ಕೈಗೊಂಡಿದೆ. ರಾಜ್ಯ ಪಹಣಿಗಳಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡುವುದರಿಂದ ಸಣ್ಣ ಮತ್ತು ಅತಿ ಸಣ್ಣ ರೈತರು ಹಾಗೂ ರೈತ ಭೂ ಹಿಡುವಳಿ ಎಷ್ಟು ಹಾಗೂ ಎಷ್ಟು ಕೃಷಿ ಭೂಮಿ ಇದೆ ಎಂದು ತಿಳಿದುಕೊಳ್ಳಬಹುದು. ಸ್ನೇಹಿತರೆ, ಇದರಿಂದ ಲಂಚ ತೆಗೆದುಕೊಳ್ಳುವುದು ಕೂಡ ತಪ್ಪುತ್ತದೆ ಹಾಗೂ ದೇಶದಲ್ಲಿ ಭ್ರಷ್ಟಾಚಾರ ಕೂಡ ತಪ್ಪುತ್ತದೆ ಎಂದು ಹೇಳುತ್ತಾ ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thanks for watching.